ಸರ್, ಈಗ ಕೇಂದ್ರ ಬಜೆಟ್ ಅನೌನ್ಸ್ ಆಯಿತು, ರಾಜ್ಯಕ್ಕೆ ಅನುದಾನದ ಕೊರತೆ ಇದೆ ಅಂತ ಕೂಡ ಸಾಕಷ್ಟು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಕೇಂದ್ರ ಸಚಿವರು ಹೇಳ್ತಾರೆ, ಯಾರು ರಾಜ್ಯದ ಯಾವೊಬ್ಬ ಮಂತ್ರಿನೂ ನನ್ನ ಸಂಪರ್ಕ ಮಾಡಿಲ್ಲ, ನನ್ನನ್ನು ಕೇಳಿಲ್ಲ ಅಂತ.
ಅಂದ್ರೆ ಕುಮಾರಸ್ವಾಮಿ ಅವರು ಹೇಳುವಂಥದ್ದು ಸರ್,
ಕಳೆದ ಏಳು ತಿಂಗಳಿಂದ ನಾನು ಮಂತ್ರಿ ಆಗಿದ್ದೀನಿ, ನಾನು ಯಾರೂ ಸಂಪರ್ಕನ ಮಾಡಿಲ್ಲ.
ನೋಡ್ರಿ, ಕುಮಾರಸ್ವಾಮಿ ಅವರು ಹೋಗಿ ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡ್ತಿದ್ದಾರೆ. ಮೊದಲು ಬಡ್ಜೆಟ್ ಮಂಡನೆ ಮಾಡ್ಬೇಕಾರೆ ಅವರು ಎಮ್ ಎಲ್ ಎ ಆಗಿದ್ದಾಗ ಅವ್ರಿಗೆ ಇರಬೇಕು, ಈ ರಾಜ್ಯಕ್ಕೆ ಏನು ತತ್ತೀನಿ ಅಂತೇಳಿ ಅವ್ರ ತಲೆಯಲ್ಲಿ ಇರಬೇಕು. ಯಾರು ಹೋಗಿ ಕೇಳಬೇಕು ಅವಶ್ಯಕತೆ ಇಲ್ಲ. ಅಂದರೆ ಅವ್ರು ಕೇಳಲಿಲ್ಲ ಅಂದರೆ ಅವ್ರು ಮಾಡಲ್ಲ ಅಂತನಾ ಅರ್ಥ? ಮೇಕೆದಾಟು ಯೋಜನೆ ಬಗ್ಗೆ ಪ್ರಸ್ತಾಪ ಇಲ್ಲ, ಯಾವ ವಿಚಾರಗಳಲ್ಲೂ ಪ್ರಸ್ತಾಪ ಇಲ್ಲ. ಈ ರಾಜ್ಯನ ಕಡೆಗಣಿಸಿದ್ದಾರೆ ಅಂದರೆ ಇವ್ರು ಹೋಗಿ ಕೇಳಬೇಕಾಗಿತ್ತಾ, ಕಾಲು ಹಿಡ್ಕೋಬೇಕಾಗಿತ್ತಾ, ಕಾಲು ಹಿಡ್ಕೊಂಡು ಸ್ವಾಮಿ ಮಾಡಿಕೊಡಿ ಅಂತ ದಯಾ ದಯಾಭಿಕ್ಷೆ ಕೇಳಬೇಕಾಗಿತ್ತಾ? ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಒಳ್ಳೆ ಮಾ ಇದೆಲ್ಲ. ಜನ ನಿಮ್ಮನ್ನು ಗೆಲ್ಸಿರೋದು ಇವ್ರು ಕೇಳಲಿ ಅಂತ ಗೆಲ್ಸವ್ರ? ಕರ್ನಾಟಕ ರಾಜ್ಯದ ಜನ ಇವ್ರನ್ನ ಕೇಳಲಿ ಅಂತ ಗೆಲ್ಸವ್ರ? ಮಂಡ್ಯದವ್ರು ಇವ್ರನ್ನ ಕೇಳಲಿ ಅಂತ ಗೆಲ್ಸವ್ರ? ನಿಮ್ಮ ಕೆಲಸ ಏನು, ನಿಮ್ಮ ಡ್ಯೂಟಿ ಏನು, ನಿಮ್ಮ ಡ್ಯೂಟಿ ನೀವು ಮಾಡಿ. ಅದನ್ನು ಬಿಟ್ಬಿಟ್ಟು ಅವ್ರು ಕೇಳಲಿಲ್ಲ ಇವ್ರು ಕೇಳಲಿಲ್ಲ ಅಂದ್ಕೊಂಡು ಅಂದರೆ ಇವ್ರದ್ದೇನು ನಡೆಯಲ್ಲ ಅಂತ ಅರ್ಥ ಆಯ್ತಲ್ಲ. ಈಗ ಕೇಂದ್ರದಲ್ಲಿ ಮ ನರೇಂದ್ರ ಮೋದಿ ಅವ್ರ ಮುಂದೆ ಇವ್ರದ್ದೇನು ಬೆಳೆಕಾಳು ಬೇಯಲ್ಲ, ಇವರು ನಾವೇನೋ ಬದಲಾವಣೆ ಆಗ್ಬಿಡ್ತದೆ, ಕುಮಾರಸ್ವಾಮಿ ಅವರು ಬೇರೆ ಮಂತ್ರಿಗಳ ಥರ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಮಂತ್ರಿಗಳ ಥರ ಅಲ್ಲ ಅಂತ ಅಂದ್ಕೊಂಡಿದ್ದೋ ನಾವು. ಇವರು ಅವರಲ್ಲಿ ಒಬ್ಬರಾದ್ರೆ ಅಷ್ಟೇ, ಇವ್ರಿಗೂ ಏನು ಗೌರವ ಇಲ್ಲ ಅಂತ ಈಗ ಅರ್ಥ ಆಯ್ತು ನಮಗೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಹತ್ರ, ಅಮಿತ್ ಶಾ ಅವ್ರ ಹತ್ರ ಇವ್ರಿಗೂ ಕೂಡ ಗೌರವ ಇಲ್ಲ, ಅಷ್ಟಕ್ಕಷ್ಟೇ ಅಂತಕ್ಕಂಥದ್ದು ಇವತ್ತಿನ ಬಡ್ಜೆಟ್ ಇದೆ ನಮ್ಗೆ ಅರ್ಥ ಆಗ್ತದೆ.
ಅಂದ್ರೆ ಬೇರೆ ಬೇರೆ ರಾಜ್ಯದ ಮಂತ್ರಿಗಳನ್ನ ಬಂದು ಭೇಟಿ ಆಗ್ತಾರೆ ಸಿ ಎಂಗಳು, ಆದ್ರೆ ಕರ್ನಾಟಕ ರಾಜ್ಯದ ಸಿ ಎಂ ಅಭಿವೃದ್ಧಿ
ಇವರು ಕರ್ ಇವ್ರು ಕರ್ನಾಟಕದವ್ರೇ ಅಲ್ವೇನ್ರಿ? ಕರ್ನಾಟಕ ಸಮಸ್ಯೆ ಇವ್ರಿಗೆ ಗೊತ್ತಿಲ್ವೇನ್ರಿ? ಕರ್ನಾಟಕ ಸಮಸ್ಯೆ ಇವ್ರು ಬಗೆಹರಿಸಿ ಇವರೇ ಕ್ರೆಡಿಟ್ ತೊಗೊಳ್ಳಿ ಬಿಡಿ. ಯಾರು ಹೇಳ್ದಾರೆ ನೋಡ್ರಿ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಕ್ರೆಡಿಟ್ ಅವಾಗ ಜನ ಇವ್ರಿಗೆ ಕೊಡ್ತಾರೆ
ಸರ್, ಅವ್ರು ಅದಲ್ಲ ಸರ್ ಹೇಳೋದು. ಈಗ ಬ ಮಂತ್ರಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡ್ತಾರೆ, ಭೇಟಿ ಮಾಡೋ ಈಚೆ ಬಂದ ಹತ್ರ ನಾನು ಸ್ಪಂದಿಸಿಲ್ಲ ಅಂತ ಅಂತಾರೆ.
ರೀ. ಮ ಅವ್ರು ಕೇಳ್ರಿ, ಯಾರನ್ನ ಭೇಟಿ ಮಾಡ್ಬೇಕು ಅವ್ರನ್ನ ಭೇಟಿ ಮಾಡವ್ರೆ. ಪ್ರಧಾನಮಂತ್ರಿಗಳನ್ನ ಹೋಗಿ ಭೇಟಿ ಮಾಡವ್ರೆ, ಪ್ರಧಾನಮಂತ್ರಿಗಳಿಗೆ ಮನವಿ ಕೊಟ್ಟವ್ರೆ. ನೀವು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಇವರು ನಮ್ಮ ಮಂತ್ರಿ, ಈ ರಾಜ್ಯದ ಮಂತ್ರಿಗಳು ಅವ್ರ ಬಗ್ಗೆ ಅದ್ರ ಬಗ್ಗೆ ಕರೆದು ಮಾತಾಡಿ ಏನೇನು ಕೇಳವ್ರೆ, ಏನೇನು ಮಾಡಬೇಕು ಅಂತ ಚರ್ಚೆ ಮಾಡ್ಬೇಕಲ್ವ? ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿರೋದನ್ನೇ ಇವರು ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ, ಇನ್ನೇನು ಮಾತಾಡ್ತಾರೆ ರೀ? ಸುಮ್ಮನೆ ಎಲ್ಲ ಪೊ ಬುಲ್ಡೆ ಬಿಡೋಕೆ ಹೋಗೋರು ಅಷ್ಟೇ ಅವ್ರಿಗೆಲ್ಲ ಕೇಂದ್ರಕ್ಕೆ.